ಅದ್ರ ಬಗ್ಗೆ ಶೋಕಾಸ್ ನೋಟಿಸ್ ಅವ್ರಿಗೆ ಕೊಟ್ಟಿದ್ದೀವಿ. ಕೊಟ್ಟುಬಿಟ್ಟು ಅವ್ರನ್ನ ಸದ್ಯಕ್ಕೆ ಬೇರೆ ಕಡೆ ಅವರು ಅಲ್ಲಿಂದ ಬೇರೆ ಕಡೆ ಕೆಲಸ ಮಾಡೋದಕ್ಕೆ ಅವ್ರು ಶಿಫ್ಟ್ ಮಾಡ್ತಾ ಇದ್ದೀವಿ.
ಸರ್, ಸಿಎಂ ಬದಲಾವಣೆಗೆ ಮೂಡ ಹಗರಣದ ಬಗ್ಗೆ
ಮುಡಾ ಹಗರಣ ಬಿಜೆಪಿ ಅವರು ಬಹಳ
ನೋಡಪ್ಪ, CM ಬದಲಾವಣೆ ಪ್ರಶ್ನೆನೇ ಇಲ್ಲ, ಅದ್ರ ಬಗ್ಗೆ ಚರ್ಚೆ ಮಾಡೋದು ಕೂಡ ಅವಶ್ಯಕತೆ ಇಲ್ಲ. ಆಮೇಲೆ CM ಅವ್ರು ಯಾವ ಹಗರಣನೂ ಮಾಡಿಲ್ಲ. ಅವ್ರು ಇಷ್ಟು ವರ್ಷ ರಾಜಕಾರಣದಲ್ಲಿ ಏನೇನೋ ಮಾಡ್ಬೋದಾಗಿತ್ತು. ಇದೆಲ್ಲ ಸುಮ್ಮನೆ ನಾವು ಮಾತಾಡೋದು ಅರ್ಥನೇ ಇಲ್ಲ.
ಅಲ್ಲ, ಸಿಟಿ ಏನು ಹೇಳ್ತಾರೆ ಸರ್, ದೀಪಾವಳಿ ಬರೋಳಗಾಗಿ ಸರ್ಕಾರ ಬಿದ್ದೋದ ಅಂತ ಹೇಳ್ತಾರೆ ಸರ್.
ಕಾಂಗ್ರೆಸ್ ಸರ್ಕಾರ ಬೀಳ್ತದೆ
ಅವ್ರಿಗೆ ಅದೇ ಆಸೆ, ಅವ್ರಿಗೆ ಅದೇ ಆಸೆ. ಆದರೆ ಈ ಸರ್ಕಾರನೂ ಬೀಳೋದಿಲ್ಲ, CM ಬದಲಾವಣೆ ಆಗಲ್ಲ. ನಮ್ಮ 5 ವರ್ಷ ನಾವು ಪೂರೈಸ್ತೀವಿ, ತದನಂತರ ಜನರ ಮುಂದೆ ಹೋಗಿ
ಸರ್.
ಸರ್, ಕಾನೂನು ಪ್ರಕಾರ
ಆಕಾಂಕ್ಷಿಗಳು
ಜನ ತೀರ್ಮಾನ.
ಸಿಎಂ ಬದಲಾವಣೆ ತಮ್ಮ ಚಾಯ್ಸ್
ಹೆಚ್ಚಾಗಿದ್ದಾರೆ.
ಯಾರು ಆಕಾಂಕ್ಷಿಗಳೇ ಇಲ್ಲ,
ಆಗ್ಬಿಡುದು.
ಹಲವಾರು ಜನ ಆಕಾಂಕ್ಷಿಗಳು ನಾ ಸಿಎಂ ಆಗ್ತೇನೆ, ನಾ ದರ್ಶನಾಪುರ ಹಾಕ್ತಾರೆ, ಎಲ್ಲರೂ ಹೇಳ್ತಿದ್ದಾರೆ.
ಸುಮ್ಮನೆ ಯಾರೋ ಕೇಳಿರ್ತಾರೆ, ಯಾರು ಎಲ್ಲರೂ ಹೇಳಿದ್ದಾರೆ.
ತಾವು ಕೂಡ ರೇಸಿನಲ್ಲಿ ಇದ್ದೀರಾ
ತಾವು ಸಹ ಸಿಎಂ ರೇಸ್ನಲ್ಲಿ ಇದ್ದೀರ ಅಂತ
ತಾವು ಕೂಡ ಇದ್ದೀರಾ
ಈಗ
ಹೇಳ್ತಾರೆ
ಸರ್.
ದೇಶಪಾಂಡೆಯವರು ಮೊನ್ನೆ ಹೇಳಿದ್ದಾರೆ, ನಾನೇನು ಆಕಾಂಕ್ಷಿ ಅಲ್ಲ. ಯಾರೋ ಬಂದು ಕೇಳಿರ್ತಾರೆ, ಹೌದಪ್ಪ ನನಗೂ ಕೂಡ ಆಸೆ ಇದೆ ಅಂತ ಹೇಳಿರ್ತಾರೆ ಅಷ್ಟೇ. ಯಾರು ಆಕಾಂಕ್ಷಿ ಇಲ್ಲ, ಅದ್ರ ಬಗ್ಗೆ
ಸರ್,
ದಿನೇಶ್ ಗುಂಡೂರಾವ್ ಅವರು ಆಕಾಂಕ್ಷಿರ?
ಸರ್,
ತಾವು ಆಕಾಂಕ್ಷಿ
ದಿನೇಶ್ ಗುಂಡೂರಾವ್ ಅವರು ಆ ಮುಖದಲ್ಲಿ
ಯಾರು ಆಕಾಂಕ್ಷಿ ಇಲ್ಲಪ್ಪ. CM ಅವರು ಇದ್ದಾರೆ, ಅವರೇ ಇರ್ತಾರೆ, ಅವರೇ ಮುಂದುವರಿಸ್ತಾರೆ ಮತ್ತು ಸರ್ಕಾರಕ್ಕೂ ಏನು ಸಮಸ್ಯೆ ಇಲ್ಲ.
ಸರ್, ಎಲ್ಲ ಗ್ಯಾರಂಟಿಗಳಿಂದ ಸರ್ ಏನು ಅಭಿವೃದ್ಧಿಗೆ ಸ್ವಲ್ಪ ಕೆಲವು ಕುಂಠಿತ ಆಗ್ತಾ ಇದೆ ಸರ್.
ಹಿನ್ನಡೆ ಆಗ್ತಾ ಇದೆ.
ಈಗ ನಾವು ಇವತ್ತು ಬಂದು ಖಾನಾಪುರದಲ್ಲಿ ಒಂದು ಹೊಸ ಆಸ್ಪತ್ರೆ ನಿರ್ಮಾಣ ಮಾಡೋಕ್ಕೆ ಬಂದಿದ್ದೀವಿ. ಇಲ್ಲಿಗೆ ಅಡಿಷನಲ್ ದುಡ್ಡನ್ನು ಕೂಡ ಸ್ವಲ್ಪ ಕೊಡ್ತಾ ಇದ್ದೀವಿ. ಇನ್ನು ಬೇರೆ ಬೇರೆ ಅನೇಕ ಕಾಮಗಾರಿಗಳನ್ನು ಶುರು ಮಾಡೋದಕ್ಕೆ ನಮ್ಮ ಇಲಾಖೆಯಿಂದನೇ ಆಗ್ತಾ ಇದೆ.
ರಾತ್ರಿ ಪಾಳ್ಯದಲ್ಲಿ ಡಾಕ್ಟರ್ ಸರ್.
ಆಯ್ತು, ಅದೇ ಥರ ಎಲ್ಲ ಇಲಾಖೆಗಳು ಮಾಡ್ತಾ ಇದ್ದಾರೆ. ಯಾವತ್ತೂ ಕೂಡ ಯಾವ ಸರ್ಕಾರ ಕೂಡ ಎಷ್ಟು ಬೇಕಾದರೂ ಕಾರ್ಯಕ್ರಮ ಮಾಡೋದಕ್ಕೆ ಹಣ ಇರೋದಿಲ್ಲ ಅಲ್ವಾ? ತನ್ನ ಇತಿಮಿತಿಲಿ ಕೆಲಸ ಮಾಡಬೇಕು.
ಕೊನೆಯದಾಗಿ ಇವ ರಾತ್ರಿ ಪಾಳಿಯಲ್ಲಿ ವೈದ್ಯರು ಸರಿಯಾಗಿ ಸಿಗ್ತಾ ಇಲ್ಲ ಅನ್ನುವಂಥದ್ದು ಒಂದು ಆರೋಪ ಇದೆ. ರಾತ್ರಿ ಪಾಳಿಯಲ್ಲಿ ಯಾರು ಇರ್ತಾರ?
ಜಿಲ್ಲೆಯಲ್ಲಿ ಸರ್, ಜಿಲ್ಲೆಯಲ್ಲಿ
ಎಲ್ಲ ಜಿಲ್ಲೆಯಲ್ಲಿ, ನಮ್ಮ ಗೋಕಾಕ್ ತಾಲೂಕದಲ್ಲಿನೂ ರಾತ್ರಿ ಏನು ವೈದ್ಯರು ಇರ್ತಾರ, ಸೊ ನೈಟ್ ಡ್ಯೂಟಿ ಏನು ಮಾಡ್ತಾರೆ, ಸೊ ಆ ವೈದ್ಯರು ಸರಿಯಾಗಿ ಸಿಗ್ತಿಲ್ಲ, ಸೊ ಸರಿಯಾಗಿ ಇದಾಗ್ತಿಲ್ಲ ಅನ್ನುವಂಥ ಒಂದು ಕೊರಗು ಇಲ್ಲಿದೆ ಸರ್.
ನೈಟ್ ಡ್ಯೂಟಿ ಮಾಡೋರು ಸರಿಯಾಗಿರಲ್ಲ.
ಸೊ ಅದನ್ನು ಯಾವ ರೀತಿ ನೀವು ಅವ್ರು ನಿಮ್ಮ ಅಧಿಕಾರಿಗಳಿಗೆ ಸೂಚನೆ ಕೊಡ್ತೀರಿ?
ಆಕ್ಸಿಡೆಂಟ್ ಆಗಿರ್ತೈತೆ, ಆ ಟೈಮಲ್ಲಿ ಡಾಕ್ಟರ್ ಇರಲ್ಲ. ಬೆಳಗಾವಿ ಜಿಲ್ಲೆಯಲ್ಲಿ ಅದೊಂದು ಕೊರತೆ ಭಾಳ ಇದೆ.
ಏನಪ್ಪ ಇಲ್ಲಿ ಅದೇ ಇಲ್ಲಿ ನಿಮ್ಮ ತಾಲೂಕಾಗಿ ಇರೋದಿಲ್ವ?
ನಮ್ಮಲ್ಲಿ ಇಲ್ಲ ಸರ್, ನಮ್ಮಲ್ಲಿ 24 ಅವರ್ಸ್.
24 ಇಲ್ಲಿ ಇಲ್ಲಿ ಇರ್ತಾರೆ ಕೇಳ್ತಾರೆ.
ಬೆಳಗಾವಿ ಜಿಲ್ಲೆಯಲ್ಲಿ ಸರ್, ಬೆಳಗಾವಿ ಜಿಲ್ಲೆಯಲ್ಲಿ, ಬೆಳಗಾವಿ
ಬೇರೆ ಕಡೆ ಕೆಲವು ಕಡೆ
ಸಿಬ್ಬಂದಿಗೆ ಪಗಾರ ಕೊಡ್ತಾರೆ ಸರ್.
ಜಿಲ್ಲೆಯಲ್ಲಿ ಸರ್, ಗೋಕಾಕ್ ತಾಲೂಕಲ್ಲ.
PHCಗಳೆಲ್ಲ ಅದು ಅಪ್ ಟು ಒಂದು 4 ಗಂಟೆ 5 ಗಂಟೆವರೆಗೆ ಮಾತ್ರ, ಆಮೇಲೆ ಇರಂಗಿಲ್ಲ.
ಸರ್, NGOಗಳು ಸರಿಯಾಗಿ ಸಿಬ್ಬಂದಿಗಳು ಪಗಾರ ಕೊಡ್ತಾರೆ ಕಾಣತೈತೆ. ಪಾಪ ಅವ್ರೆಲ್ಲ ಪ್ರಾಮಾಣಿಕವಾಗಿ ದುಡಿಯಾತಾರ, ಆದ್ರೂ ಅವ್ರ ಪಗಾರ ಸರಿಯಾಗಿ ಸಿಗ್ತಾ ಇಲ್ಲ ಸರ್.
ಯಾವ್ದ್ರದ್ದು
ಇಲ್ಲಿ ನಿಮ್ಮ NGO local ಹುಕ್ಕೇರಿಯಿಂದ ಯಾವುದೋ ಒಂದು NGO base sir, ಇಲ್ಲಿ ಕಾಂಟ್ರಾಕ್ಟ್ ಬೇಸಲ್ಲಿ ದುಡಿಯುವಂಥ ಸಿಬ್ಬಂದಿಗಳಿಗೆ ಮೂರು ಮೂರು ತಿಂಗಳು ಪಗಾರ
contact basic ಇದೆ
ಔಟ್ಸೋರ್ಸ್ ಏಜೆನ್ಸಿ, ಔಟ್ಸೋರ್ಸ್ ಏಜೆನ್ಸಿಗಳು
ಏಜೆನ್ಸಿ ಅವ್ರ ಮೇಲೆ ಏನಾದ್ರು ಸರ್ ಸೂಕ್ತ ಕ್ರಮ ತಗೋಬೇಕು ಸರ್. ಯಾಕಂದ್ರೆ ಅವ್ರ ಪರಿಸ್ಥಿತಿ ಭಾಳ ನಾಜೂಕಿರುವಾಗ ಅವ್ರು ಕೆಲಸ ಮಾಡಿ ಅವರು ಸರಿಯಾಗಿ ಪಗಾರ ಸಿಗ್ತಾ ಇಲ್ಲ ಮೂರು ಮೂರು ತಿಂಗಳು.
ಈಗ ಅದರ ಬಗ್ಗೆ ಈಗ ಅನೇಕ ಕಡೆ ಏಜೆನ್ಸಿಗಳು ಸರಿಯಾಗಿ ಕೆಲಸ ಮಾಡ್ತಂತ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವೀಗ ಈ ಸಂಬಳಗಳನ್ನು ನೇರವಾಗಿ ಅವ್ರಿಗೆ ಕೊಡೋ ಥರ ಮಾಡಿದ್ರೆ ಸರಿ ಹೋಗ್ಬೋದು ಅಂತ ಅದ್ರ ಬಗ್ಗೆ ನಾವು ಈಗ ಚರ್ಚೆ ಮಾಡ್ತಾ ಇದ್ದೀವಿ.
ಸರ್, ಹೋದ ಮೆಡಿಕಲ್ ಸರ್, ಗೋಕಾಕ್ ಜಿಲ್ಲಾ ಬಗ್ಗೆ ಸರ್ಕಾರ ಮಟ್ಟದಲ್ಲಿ ಚರ್ಚೆ ಆಗಿದೆ ಸರ್.
ಸರ್. CHOಗಳ ಕೊರತೆ ಭಾಳ ಇದೆ
ಗೋಕಾಕ್ ಜಿಲ್ಲಾ ಮಾಡೋ ಬಗ್ಗೆ ಸರ್ಕಾರದಲ್ಲಿ ಏನು ಚರ್ಚೆ ಆಗಿದೆ ಸರ್?
ಸರ್. ಗೋಕಾಕ್ ಜಿಲ್ಲಾ
ಗೋಕಾಕ್
ಜಿಲ್ಲೆ.
ಜಿಲ್ಲೆ ಆಗ್ಬೇಕಾಗಿತ್ತು.
ನಾನು ಅದ್ರ ಬಗ್ಗೆ ಮಾತಾಡೋಕೆ ಹೋಗಲ್ಲ, ಈ ಸ್ಥಳೀಯರೆಲ್ಲ ಮಾತಾಡ್ತಾರೆ.
30 ವರ್ಷಗಳ ಹೋರಾಟ ಐತೆ ಸರ್ ಗೋಕಾಕ್ ಜಿಲ್ಲಾ.
ಸಾಕಾಳ ದೇವ್ರ ಉಳಿಸಿರಿ ನೀವು. ನಮ್ಮ ಅಂಡಿನ ಸರ್ ಕೊಲ್ತೀರಿ ಆಮೇಲೆ ಬರ ನನಗೆ.